ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ಈ ಲಿಂಬೆಹಣ್ಣಿನ ಬಿಳಿ ಉಪ್ಪಿನಕಾಯನ್ನು ಮಾಡೋಣ. ಇದು ಹಸಿಮೆಣಸೆಲ್ಲ ಹಾಕಿ ಎಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಶುಂಠಿ ಎಲ್ಲ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಅದು ಹೇಗೆ ಮಾಡೋದು, ಎಷ್ಟೆಷ್ಟು ಹಾಕೋದು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ ಹೆಸರು ಚೇಂಜ್ ಮಾಡಿದ್ದೀನಿ. ಜೈ ಹೆಚ್ ಇರೋದನ್ನು ಜೈ ಕನ್ನಡ ಸ್ಟೋರೀಸ್ ಅಂತ ಮಾಡಿದ್ದೀನಿ. ಅದು ಸ್ವಲ್ಪ ಹೇಳಲಿಕ್ಕೆ ಕಷ್ಟ ಆಗತ್ತೆ ಅಂತ ಆ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ನಾನಿಲ್ಲಿ ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಹಾಗೆ ಉಪ್ಪನ್ನು ಹುರಿದು ಇಟ್ಕೊಂಡಿದ್ದೀನಿ. ಉಪ್ಪು ಲಿಂಬೆಹಣ್ಣನ್ನೆಲ್ಲ ನಾನು ತೊಳೆದು ಒರೆಸಿ ಒಣಗಿಸಿಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಅವನ್ನೆಲ್ಲ ಚೆನ್ನಾಗಿ ಹೋಳುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಮಿಡ್ಲಲ್ಲಿ ಮತ್ತೆ ಮತ್ತೆ ಉಪ್ಪನ್ನು ಹಾಕ್ತಾ ಹಾಕ್ತಾನೆ ಮಾಡಿದರೆ ಕಹಿ ಆಗಲ್ಲ, ಕಹಿ ಆಗತ್ತಲ್ಲ ಸ್ವಲ್ಪ ಲಿಂಬೆಹಣ್ಣು. ಹಾಗಾಗಿ ಬೀಜವನ್ನೆಲ್ಲ ತೆಗೆದು ಈ ರೀತಿ ಸ್ವಲ್ಪ ಲೇಯರ್ ಮೇಲೆ ಲೇಯರ್ ಉಪ್ಪನ್ನು ಹಾಕಿ ನಾನು ಹೆಚ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ನಾವಿಲ್ಲಿ ನೀವು ಅಳತೆ ಗೊತ್ತಾಗಲ್ಲ ಅಂದರೆ ಐದು ಬೌಲು ಲಿಂಬು ಹೋಳಿಗೆ ಒಂದು ಬೌಲ್ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಒಂದು ಅರ್ಧ ಗಂಟೆಲೆಲ್ಲ ಅದು ಸ್ವಲ್ಪ ನೀರು ಆಗತ್ತೆ. ಆ ನೀರನ್ನು ಬಳಸ್ಕೊಂಡು ನಾವಿಲ್ಲಿ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ, ಹೀಗೆ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಬಿಡಿ. ನೀವು ಇದನ್ನು ತುಂಬ ವಿಧಾನದಲ್ಲಿ ಕೂಡ ಲಿಂಬು ಉಪ್ಪಿನಕಾಯಿನ ಮಾಡ್ಬೋದು. ಇದಕ್ಕೆ ಕೆಂಪು ಮೆಣಸಿನ ಉಪ್ಪಿನಕಾಯಿ ಕೂಡ ಮಾಡ್ಬೋದು. ನಾನಿಲ್ಲಿ ಅರ್ಧವ ಕೆಂಪು ಉಪ್ಪಿನಕಾಯಿ ಮಾಡ್ತೀನಿ. ಇವತ್ತು ಮಾಡಿ ತೋರಿಸಲ್ಲ, ಬೇಕಾದರೆ ಕೇಳಿ ಮಾಡ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ಇವತ್ತು ನಾನು ವೈಟ್ ಮಿಕ್ಸನ್ನು ಮಾಡಿ ತೋರಿಸ್ತೀನಿ. ವೈಟ್ ಉಪ್ಪಿನಕಾಯಿ, ಅದಕ್ಕೆ ನಾವು ಹಸಿ ಮೆಣಸನ್ನು ಹಾಕಿ ಮಾಡೋದು ತುಂಬ ರುಚಿಯಾಗಿರುತ್ತೆ. ಅದು ಕೂಡ ಅಷ್ಟೇ, ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗುತ್ತೆ. ನೋಡಿ, ನಾನು ಇದಿಷ್ಟನ್ನು ಹಾಗೆ ಸ್ವಲ್ಪ ಅರ್ಧದಷ್ಟನ್ನು ಹಾಗೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಂದು ಎಂಟು ದಿವಸ ಆದಮೇಲೆ ಉಪ್ಪಿನಕಾಯಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹಾಗೆ ನಾವು ಸ್ಟೋರ್ ಮಾಡಿ ತುಂಬ ದಿನ ಇಡ್ಬೋದು ಈ ಉಪ್ಪಿನಕಾಯಿನೆಲ್ಲ. ನೋಡಿ, ನಾನಿಲ್ಲಿ ಅರ್ಧದಷ್ಟಕ್ಕೆ ತಗೊಂಡು ಇದ್ದೀನಿ. ನೋಡಿ, ಶುಂಠಿನ, ಈ ಎಳೆ ಶುಂಠಿನ ತಗೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ನೋಡ್ಬೋದು ನೀವು ಇಲ್ಲಿ ನಾನು ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ. ಶುಂಠಿನ ತುಂಬಾ ತಗೊಂಡಿದ್ದೀನಿ. ಅಂದರೆ ನಾವು ಎಷ್ಟು ಈ ಲಿಂಬೆ ಹೋಳಿರುತ್ತೋ ಅಷ್ಟೇ ಶುಂಠಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಜೀರಿಗೆ ಮೆಣಸು, ಸೆಣೆಮೆಣಸು ಅಂತೀವಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ತುಂಬ ಖಾರ ಬೇಕಾಗತ್ತೆ, ಅದಕ್ಕೆ ನೀವು ಬೆಂಗಳೂರಲ್ಲೆಲ್ಲ ಸಣ್ಣದಾಗಿ ಇರುವಂಥ ಹಸಿಮೆಣಸು ಸಿಗತ್ತಲ್ಲ, ಅದನ್ನು ಕೂಡ ತೊಗೋಬೋದು. ನೋಡಿ, ನಾನಿಲ್ಲಿ ಇಷ್ಟಿಷ್ಟು ಮೆಣಸು ಮತ್ತು ಶುಂಠಿನ ತೊಗೊಂಡಿದ್ದೀನಿ. ಹಸಿ ಮೆಣಸನ್ನು ನಾನು ಹಾಗೆ ಕೊಚ್ಚಿ ಹಾಕಿಬಿಡ್ತೀನಿ. ಹಾಗೆ ಅದು ಒಂದೊಂದು ಸಿಗ್ತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಶುಂಠಿನ ಸ್ವಲ್ಪ ಎಳೆಯದಾಗಿರುವಂಥ ಶುಂಠಿ ಆದರೆ ಚೆನ್ನಾಗಿ ರುಬ್ಬಿ ಬರುತ್ತೆ. ಆ ರೀತಿ ಎಳೆ ಶುಂಠಿ ಸಿಕ್ಕರೆ ಅದನ್ನು ತಗೊಳ್ಳಿ.
ನೋಡಿ, ಇದು ಕಾಳುಮೆಣಸು, ಹಸಿ ಕಾಳುಮೆಣಸು ಸ್ವಲ್ಪ ಎಳೆದಿದ್ದರೆ ಅದನ್ನು ಕೂಡ ಹಾಕಿದರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಹಸಿ ಮೆಣಸು ಮತ್ತು ಶುಂಠಿನ ತೊಗೋಬೋದು. ನೋಡಿ, ನಾನಿಲ್ಲಿ ಜೀರಿಗೆ ಮೆಣಸು, ಹಸಿ ಮೆಣಸು ಕೂಡ ತೊಗೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ನಾವು ಯಾವ ರೀತಿ ಬಳಸಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನೋಡಿ, ನಾನಿಲ್ಲಿ ಶುಂಠಿನ ಹೆಚ್ಕೊಂಡಿದ್ದೀನಿ. ನೋಡಿ, ನಾವು ಇಲ್ಲಿ ರುಬ್ಬಿದಾಗ ಸ್ವಲ್ಪ ಬೆಳೆದಿರೋವಂಥ ಶುಂಠಿ ಆದರೆ ಜಿಗಿಟು ಜಿಗಿಟು ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಎಳೆಯದಾಗಿರುವಂಥ ಶುಂಠಿ ಆದರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ನೋಡಿ, ನಾನು ಹಸಿಮೆಣಸು ಮತ್ತು ಆ ಕಾಳುಮೆಣಸನ್ನು ರುಬ್ಬಲಿಕ್ಕೆ ಹಾಕಲ್ಲ, ಇಲ್ಲಿ ಸೆಣ್ಮೆಣಸು ಮತ್ತು ಶುಂಠಿನ ರುಬ್ಕೋತೀನಿ. ಇದು ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ಸಾರಿ ಮಾಡಿ ನೋಡಿ, ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನಾನು ಸೆಣ್ಮೆಣಸು ಮತ್ತು ಶುಂಠಿನ ಯಾ ನಾವು ಲಿಂಬುನ ಕೊಚ್ಚಿರ್ತೀವಲ್ಲ, ಅದೇ ನೀರನ್ನು ಹಾಕಿ ಸ್ವಲ್ಪ ಆ ಉಪ್ಪನ್ನು ನೀರು ಬಿಟ್ಕೊಂಡಿರತ್ತೆ ಆ ಲಿಂಬು ರಸ, ಆ ರಸವನ್ನು ಹಾಕಿ ನಾವಿಲ್ಲಿ ರುಬ್ಕೋಬೇಕಾಗತ್ತೆ. ನೀವು ಇದನ್ನೆಲ್ಲ ಒಣಗಿಸಿಟ್ಕೊಂಡು ಬಳಸಿದರೆ ಬೇಗ ಹಾಳಾಗಲ್ಲ. ಹಾಗಾಗಿ ನೀರನ್ನು ಸ್ವಲ್ಪನೂ ತಾಗಿಸ್ಬೇಡಿ, ಎಲ್ಲ ಪಾತ್ರೆಗಳನ್ನು ಒಣಗಿಸ್ಕೊಂಡೇ ನಾವಿಲ್ಲಿ ತಗೊಳ್ಳಿ. ನೋಡಿ, ಇದೇ ನೀರು ಆಗಿದೆಯಲ್ಲ, ಅದೇ ನೀರನ್ನು ಸ್ವಲ್ಪ ಹಾಕಿ ನಾನಿಲ್ಲಿ ರುಬ್ಕೋತೀನಿ. ಅದಿಲ್ಲ ಅಂದರೆ ಅದನ್ನು ರುಬ್ಬಲಿಕ್ಕೆ ಬರಲ್ವಲ್ಲ, ಹಾಗಾಗಿ ನೋಡಿ ಈ ರೀತಿ ಒಂದಷ್ಟು ಲಿಂಬು ಹಾಕಿ ರಸವನ್ನು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಸ್ವಲ್ಪ ತರಿ ತರಿ ಆದರೂ ಪರವಾಗಿಲ್ಲ, ಏನೂ ಆಗಲ್ಲ. ಆದರೆ ನುಣ್ಣಗೆ ರುಬ್ಬೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. ನೋಡಿ, ಈ ರೀತಿ ನೋಡಿ ಚೆನ್ನಾಗಿ ರುಬ್ಕೊ ಬಂದಿದ್ದೀನಿ ನಾನು ಇದನ್ನು. ಹಾಗೆ ನಾವೀಗ ಇದಕ್ಕೆ ಲಿಂಬು ಹೋಳಿಗೆ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟೊಂದು ರಸ ಬಂದಿದೆ. ಹಾಗೆ ನಾವಿದು ಹಾಗೆ ಇನ್ಸ್ಟೆಂಟಾಗಿ ಬಳಸೋಕೆ ಬರಲ್ಲ, ಯಾಕಂದರೆ ಈ ಲಿಂಬು ಹೋಳೆಲ್ಲ ಸ್ವಲ್ಪ ಮೆತ್ತಾಗಬೇಕು. ಹಾಗಾಗಿ ಅದನ್ನು ಒಂದು ಹದಿನೈದು ದಿವಸದ ನಂತರ ನಾವು ಇದನ್ನು ಬಳಸಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಶುಂಠಿ ರಸ, ಮೆಣಸು ಎಲ್ಲವನ್ನು ಆ ಹೋಳು, ಲಿಂಬು ಹೋಳು ಹೀರ್ಕೊಂಡಿರತ್ತೆ, ಹಾಗಾಗಿ ರುಚಿಯಾಗಿರತ್ತೆ ಅದು. ನೋಡಿ, ಅದನ್ನೆಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಹಾಗೆ ನೋಡಿ, ಈ ಹಸಿಮೆಣಸನ್ನೆಲ್ಲ ನಾವು ಈ ರೀತಿ ಒಂದು ಕಟ್ ಮಾಡಿ ಹಾಕ್ತೀನಿ. ಅದನ್ನು ಕೂಡ ನಾವು ಹಾಗೆ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ ಈ ಹಸಿಮೆಣಸೆಲ್ಲ. ನೀವು ಇದಕ್ಕೆ ಬೇಕಾದರೆ ತರಕಾರಿ ಕೂಡ ಹಾಕ್ಕೋಬೋದು, ಕ್ಯಾರೆಟ್ ಎಲ್ಲ ಹಾಕ್ಕೊಂಡ್ರೆ ಮತ್ತೊಂದಷ್ಟು ಚೆನ್ನಾಗಿರುತ್ತೆ. ಕ್ಯಾರೆಟ್ ಕೂಡ ಹಾಕ್ಕೋಬೋದು, ಒಂದಷ್ಟು ಬೇರೆ ಬೇರೆ ತರಕಾರಿಗಳನ್ನು ತರಕಾರಿ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತರಕಾರಿನೆಲ್ಲ ಹಾಕ್ಕೊಂಡಿಲ್ಲ. ಈ ಕ್ಯಾರೆಟು ಅಥವಾ ಈ ಬೀನ್ಸ್ ಎಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಅದು ಬೇರೆ ಥರ ಆಗಿಬಿಡತ್ತೆ. ಸೌತೆಕಾಯಿ ಈ ರೀತಿದೆಲ್ಲ ಹಾಕ್ಕೋಬೋದು. ನೋಡಿ, ಈ ರೀತಿ ನಾನು ಇದನ್ನು ಕೂಡ ಹೆಚ್ಚಿ ಹಾಕ್ಬಿಡ್ತೀನಿ.
ನೋಡಿ ಎಷ್ಟು ಹಸಿಮೆಣಸನ್ನು ಎಷ್ಟು ಹಾಕಿದರೂ ಪರವಾಗಿಲ್ಲ, ತುಂಬ ಖಾರ ಬೇಕಾಗತ್ತೆ, ಅದು ಲಿಂಬು ಹುಳಿ ಇರುತ್ತಲ್ಲ, ಹಾಗಾಗಿ ನಾನು ಈ ರಸವನ್ನೆಲ್ಲ ಹಾಗೇ ಬಿಟ್ಟಿದ್ದೀನಿ, ಅದರಲ್ಲಿ ತೆಕ್ಕೊಂಡಿಲ್ಲ. ಹಾಗಾಗಿ ನೋಡಿ, ನೀವು ಇದನ್ನು ಕಾಳು ಬೇಕಾದರೆ ಬಿಡಿಸಿ ಹಾಕ್ಬೋದು, ನಾನು ಕಾಳು ಬಿಡಿಸಿ ಹಾಕ್ತಾ ಇಲ್ಲ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಅದು ಒಂದೊಂದು ಹೋಳು ನಮಗೆ ಬಾಯಿಗೆ ಸಿಗ್ತಾ ಇದ್ದರೆ ಅದು ರುಚಿಯಾಗಿರುತ್ತೆ ಅಂತ ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸಸ್ ಮಾಡಿ ನಾನು ಇಲ್ಲಿ ಹಾಕ್ತೀನಿ. ನೋಡಿ, ನಾನು ಮೆಣಸನ್ನೆಲ್ಲ ಇದೇ ರೀತಿ ಕತ್ರಿನ ತಗೊಂಡು ಕಟ್ ಮಾಡಿಬಿಡ್ತೀನಿ. ಕೈಗೆ ತಾಗಲ್ಲ, ಕೈಗೆ ಯಾವುದೇ ರೀತಿ ಮೆಣಸಾಗಲ್ಲ ಅಂತ ಈ ರೀತಿ ಕಟ್ ಮಾಡಿ ಹಾಕ್ಕೋತೀನಿ. ನಾನು ಎಲ್ಲ ಮೆಣಸನ್ನು ಇದೇ ರೀತಿ ಕಟ್ ಮಾಡಿ ಹಾಕ್ತೀನಿ. ಹಾಗೆ ನೋಡಿ, ಇದನ್ನು ನಾನು ಮಿಕ್ಸ್ ಮಾಡಿ ಏರ್ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟು ಇನ್ನು ಹದಿನೈದು ದಿವಸದ ನಂತರ ನೀವು ಈ ಹೋಳೆಲ್ಲ ಮೆತ್ತಾಗತ್ತಲ್ಲ, ಆಗ ನಾವು ಇದನ್ನು ಯೂಸ್ ಮಾಡ್ಬೋದು. ತುಂಬ ರುಚಿಯಾದ ಉಪ್ಪಿನಕಾಯಿ ರೆಡಿ ಆಗುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನೀವು ಇದನ್ನು ಫ್ರಿಜ್ಜಲ್ಲಾದರೆ ಒಂದು ತಿಂಗಳ ಎರಡು ತಿಂಗಳದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.